ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಲಕ್ಕೂರು ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಅನುದಾನದಡಿ ಐವತ್ತು ಲಕ್ಷ ವೆಚ್ಚದ ಸಿಸಿ ಕಾಮಗಾರಿಗೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಎನ್ ಶ್ರೀನಿವಾಸ್ ಮಾತನಾಡಿ, ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿದೆ. ಚುನಾವಣಾ ಪೂರ್ವದಲ್ಲಿ ನೀಡಿದ್ದ ಭರವಸೆಗಳನ್ನು ಕ್ಷೇತ್ರದ ಸೇವಕನಾಗಿ ಈಡೇರಿಸುತ್ತಿದ್ದೇನೆ ಎಂದರು. ಇನ್ನು ಈಗಾಗಲೇ ಲಕ್ಕೂರು ಗ್ರಾಮಕ್ಕೆ ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ ಒಂದು ಕೋಟಿ ರುಗಳ ಕಾಮಗಾರಿ ಅಂದಾಜು ಪಟ್ಟಿ ಸಲ್ಲಿಸಿದ್ದು, ಅನುಮೋದನೆಯಾಗುವ ಹಂತದಲ್ಲಿದ್ದು, ಮುಂದಿನ ತಿಂಗಳೊಳಗೆ ಕಾಮಗಾರಿಗೆ ಚಾಲನೆ ನೀಡುತ್ತೇನೆ. ಈ ಗ್ರಾಮಕ್ಕೆ ಇನ್ನೂ ಐವತ್ತು ಲಕ್ಷ ರು ಅನುದಾನ ನೀಡುತ್ತೇನೆ. ನನಗೆ ಮತ ಹಾಕಿದ್ದ ಮತದಾರರ ಋಣ ನನ್ನ ಮೇಲಿದ್ದು, ಅವರ ಋಣವನ್ನು ತೀರಿಸುವ ಕೆಲಸ ಮಾಡುತ್ತೇನೆ. ಗುಣಮಟ್ಟದ ಕಾಮಗಾರಿಗೆ ನನ್ನ ಮೊದಲ ಆದ್ಯತೆಯಾಗಿದೆ. ಕಳಪೆ ಕಾಮಗಾರಿ ನಡೆದರೆ ನನ್ನ ಗಮನಕ್ಕೆ ತರುವಂತೆ ಗ್ರಾಮಸ್ಥರಿಗೆ ತಿಳಿಸಿದರು.
ಕಾಮಗಾರಿಯ ಭೂಮಿ ಪೂಜನೆ ಮತ್ತೆ ಶಾಸಕರ ನಡೆ ಹಳ್ಳಿಗಳ ಕಡೆ ಕಾರ್ಯಕ್ರಮದ ನಿಮಿತ್ತ ಲಕ್ಕೂರು ಗ್ರಾಮದಲ್ಲಿ ಎಸ್ ಸಿ ಪಿ ಅನುದಾನದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಯ ಭೂಮಿ ಪೂಜೆ ಮತ್ತೆ ಶಾಸಕರ ನಡೆ ಹಳ್ಳಿಗಳ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳನ್ನ ಅಹವಾಲನ್ನ ಸ್ವೀಕಾರ ಮಾಡ್ತಕ್ಕಂಥದ್ದು ಮತ್ತೆ ಅದಕ್ಕೆ ಪರಿಹಾರ ಕೊಡ್ತಕ್ಕ ಹುಡುಕ್ತಕ್ಕಂಥ ಕೆಲಸವನ್ನ ಮಾಡೋದು ಮತ್ತೆ ಗ್ರಾಮದ ದರ್- ಸಂದರ್ಶನವನ್ನು ಮಾಡಿ ಗ್ರಾಮದಲ್ಲಿ ಆಗಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಇವತ್ತು ಖುದ್ದು ನಾನೇ ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಕಂಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ. ಗ್ರಾಮಸ್ಥರು ಹಲವಾರು ರೀತಿಯ ಬೇಡಿಕೆಗಳನ್ನ ಸಲ್ಲಿಸಿದ್ದಾರೆ. ವೈಯಕ್ತಿಕವಾಗಿರ್ತಕ್ಕಂಥ ಇಲಾಖಾ ಕೆಲಸ ಕಾರ್ಯಗಳು ಪೆಂಡಿಂಗ್ ಇರ್ತಕ್ಕಂಥದ್ದು, ಗ್ರಾಮಕ್ಕೆ ಆಗ್ಬೇಕಾಗಿರ್ತಕ್ಕಂಥ ಕುಡಿಯೋ ನೀರಿನ ಘಟಕ, ಹೈಮಾಸ್ ಲೈಟ್ನ ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಮತ್ತೆ ಲಕ್ಕೂರ್ ತೋಟಕ್ಕೆ ರಸ್ತೆಯನ್ನ ಕೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರು ಏನ್ ಕೇಳಿದ್ದಾರೆ ಎಲ್ಲಾ ಕೆಲಸವನ್ನ ಮಾಡ್ಕೊಡ್ತೀನಿ ಅಂತ ಭರವಸೆ ಭರವಸೆ ಕೊಟ್ಟಿದ್ದೀನಿ, ಮಾಡ್ತೀನಿ.
ಅಲ್ಪಸಂಖ್ಯಾತರ ಅನುದಾನ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಹದಿನೈದು ಕೋಟಿ ಮಂಜೂರಾಗಿ ಅನುಮೋದನೆ ಆಗಿದೆ. ಅದು ಆಡಳಿತಾತ್ಮಕ ಅಭಿವೃದ್ಧಿ ಅನುಮೋದನೆ ಜಿಲ್ಲಾಧಿಕಾರಿಗಳ ಹಂತದಲ್ಲಾಗಬೇಕು, ಅದು ಸಹ ಪ್ರಕ್ರಿಯೆಯಲ್ಲಿದೆ. ಆಡಳಿತಾತ್ಮಕ ಅನುಮೋದನೆ ಜಿಲ್ಲಾಧಿಕಾರಿಗಳಿಂದ ದೊರೆತ ತಕ್ಷಣ ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಎಲ್ಲ ಪ್ರೋಸೆಸ್ಸಲ್ಲಿದೆ. ಆ ಪ್ರೋಸೆಸ್ ಕಂಪ್ಲೀಟ್ ಆದ ತಕ್ಷಣ ನಾನು ಭೂಮಿ ಪೂಜೆಯನ್ನು ಮಾಡ್ತೀನಿ.
ಸರ್, ಅದೇ ತರ ಸದನದಲ್ಲೂ ಕೂಡ ಕೇಳಿದ್ರಿ.
ಏನು ರಸ್ತೆಗಳು ಗುಂಡಿಗೆ ಬಿದ್ದಿದೆ, ಗುಂಡಿ ಮುಚ್ಚಲಿಕ್ಕೆ ತಿಳಿಸಿದ್ದೀನಿ. ಈ ರಸ್ತೆಯನ್ನು ನಾಲ್ಕು ಪಥದ ರಸ್ತೆಯಾಗಿ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಸಹ ವಿನಂತಿಯನ್ನು ಮಾಡಿದ್ದೀನಿ. ಮಂತ್ರಿಗಳು ಪ್ರತ್ಯೇಕ ಸಭೆ ಮಾಡಿ ಅದಕ್ಕೆ ಪರಿಹಾರ ಕೊಡ್ತ ಕಂಡುಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಾನು ಹಿಡಿದ ಕೆಲಸವನ್ನು ಯಾವುದನ್ನು ಸಹ ಬಿಟ್ಟಿಲ್ಲ, ಬಿಡೋದು ಇಲ್ಲ, ಮಾಡ್ತೀನಿ. ಐದು ವರ್ಷಕ್ಕೆ ನನಗೆ ಜನಾದೇಶ ಆಗಿರೋದು. ಐದು ವರ್ಷಗಳಲ್ಲಿ ನನ್ನ ಅವಧಿಯಲ್ಲಿ ಏನಾಯಿತು, ಹಿಂದೆ ಎಲ್ಲ ಏನಾಗಿತ್ತು ಅಂತ ಹತ್ರ ಬಂದಾಗ ಚರ್ಚೆ ಮಾಡೋಣ. ಆತ್ರದಲ್ಲಿರೋರು ಸ್ವಲ್ಪ ಅವರ ಸ್ಪೀಡನ್ನು ಕಡಿಮೆ ಮಾಡ್ಕೊಂಡ್ರೆ ಒಳ್ಳೆಯದು. ಈಗೇನು ನನ್ನ ಕೆಲಸ ಆಗಿದೆ ಅಂತ ನಾನು ಪಟ್ಟಿ ಬಿಡುಗಡೆ ಮಾಡ್ತೀನಿ. ಬೇರೆ ಬೇರೆ ಕಾಲದಲ್ಲಿ ಏನಾಗಿತ್ತು ಅಂತ ಬಿಡುಗಡೆ ಮಾಡಲಿ, ಬೇಕಾದ್ರೆ ಚರ್ಚೆಗೆ ಸಿದ್ಧ ಇದ್ದೀನಿ. ಯಾವುದನ್ನು ಸಹ ಅವರವರ ಭಾವನೆಗಳಿಗೆ ಅವರವರ ಆಲೋಚನೆಗಳಿಗೆ ತಕ್ಕಂತೆ ಮಾಡೋಕ್ಕಾಗಲ್ಲ. ಸರ್ಕಾರ ರೀತಿ ನೀತಿಗಳು ಕಾನೂನುಗಳಿರ್ತವೆ. ಒಂದು ಅಭಿವೃದ್ಧಿ ಯೋಜನೆಯನ್ನು ಜಾರಿಗೆ ತರಬೇಕಾದ್ರಂತೆ ಹಲವಾರು ಹಂತದಲ್ಲಿ ನಾವು ಅದಕ್ಕೆ ಸಿದ್ಧತೆಯನ್ನು ಮಾಡ್ಕೋಬೇಕಾಗ್ತದೆ. ಆ ಸಿದ್ಧತೆ ಪೂರ್ಣಗೊಂಡ ನಂತರ ಎಲ್ಲ ಕಾರ್ಯ ಕಾಮಗಾರಿಗಳು ಅದು ಅನುಷ್ಠಾನಕ್ಕೆ ಬರ್ತವೆ.
ಸೋಂಪುರ ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಕಲೀಮುಲ್ಲಾ ಮಾಹಿತಿಯನ್ನು ನೀಡಿದರು. ಮುಖಂಡ ಅಗಳಕುಪ್ಪೆ ಗೋವಿಂದರಾಜು ಮಾಹಿತಿಯನ್ನು ನೀಡಿ, ನಮ್ಮ ಶಾಸಕರು ನಾಲ್ಕು ಹೋಬಳಿಗಳ ಪೈಕಿ ಸೋಂಪುರ ಹೋಬಳಿಗೆ ಹೆಚ್ಚಿನ ಆದ್ಯತೆ ನೀಡಿ ಅನುದಾನ ಮೀಸಲಿಟ್ಟಿದ್ದಾರೆ. ಕ್ಷೇತ್ರಾದ್ಯಂತ ನಮ್ಮ ಶಾಸಕರು ಕಾಲಿಗೆ ಚಕ್ರ ಕಟ್ಟಿಕೊಂಡು ಪ್ರವಾಸ ಮಾಡಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದಾರೆ ಎಂದರು. ನಂತರ ಗ್ರಾಮ ಪಂಚಾಯಿತಿ ಸದಸ್ಯ ಕಲೀಮುಲ್ಲಾ ಮಾತನಾಡಿ, ಕಳೆದ ಹದಿನೈದು ವರ್ಷಗಳಿಂದ ನಮ್ಮ ಗ್ರಾಮ ಅಭಿವೃದ್ಧಿಯಿಂದ ಹಿಂದುಳಿದಿತ್ತು.
ಅದ್ರ ಜೊತೆಲಿ ಎಲ್ಲ ಕೆಲಸಗಳನ್ನು ಹಂತ ಹಂತವಾಗಿ ಎಲ್ಲ ಕಾಮಗಾರಿಗಳು ನಾವು ಮುಗಿಸ್ತೀವಿ
ಎನ್ ಶ್ರೀನಿವಾಸ್ ಅವರು ಶಾಸಕರಾದ ನಂತರ ನಾಲ್ಕೈದು ಬಾರಿ ಗ್ರಾಮಕ್ಕೆ ಭೇಟಿ ನೀಡಿ ಜನರ ಅಹವಾಲು ಸ್ವೀಕರಿಸಿ ಅಭಿವೃದ್ಧಿ ಕಾರ್ಯಗಳಿಗೆ ಸಹಕಾರ ನೀಡುತ್ತಿದ್ದಾರೆ ಎಂದರು.
ಸರ್. ನಿಜವಾಗ್ಲೂ ಶಾಸಕರು, ಇಂಥ ಶಾಸಕರನ್ನ ನಾವು ಪಡ್ತಿರುವಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ನಾವು ತಿಳ್ಕೊಳ್ತೀವಿ. ನಾವು ಗೆದ್ದಂಥ ಸಂದರ್ಭದಿಂದನೂ ಇವತ್ತವರೆಗೂ ನೋಡ್ಕೊಂಡ್ ಬರ್ತಾ ಇದ್ದೀವಿ. ಇಷ್ಟೊಂದು ಲವಲವಿಕೆಯಿಂದ, ಇಷ್ಟೊಂದು ಕಾಳಜಿ ವಹಿಸ್ಕೊಂಡು ಯಾವ ಹೆಡ್ಡಲ್ಲಿ ಯಾವ ಇಲಾಖೆಯಲ್ಲಿ ಏನು ಕೆಲಸ ಸಿಗ್ಬೋದು, ಆ ಕೆಲಸಗಳನ್ನೆಲ್ಲ ಯಾವ್ಯಾವ ಥರ ತರಬೇಕು ಅಂತಂತ ಅಂತಂದು ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾರೆ. ಇಷ್ಟೊಂದು ಕೆಲಸ ನಾ ಸಾಮಾನ್ಯ ನಾವು ಹೇಳ್ಬೇಕಂತ ಹೇಳಿದ್ರೆ ಒಬ್ಬ ಮಂತ್ರಿ ಆದವರು ಇಷ್ಟೊಂದು ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಎಲ್ಲರ ಹತ್ರ ಹೋಗಿ ಆ ವಿಶ್ವಾಸದಿಂದ ಕೆಲಸ ಕಾರ್ಯಗಳು ತರ್ತಾ ಇದ್ದಾರೆ. ಈ ನಮ್ಮ ಗ್ರಾಮಕ್ಕೆ ಅವ್ರಿಗೆ ಒಂದು ಐವತ್ತು ಲಕ್ಷ ರೂಪಾಯಿ ಕೆಲಸ ಆವಾಗಲೇ ಆಲ್ರೆಡಿ ಈ ನಾವು ನಿಂತಿರುವಂಥ ರಸ್ತೆ, ಇನ್ನೂ ಒಂದು ಎರಡು ಚಿಕ್ಕ ರಸ್ತೆ ಹಿಂದೆನೇ ಮಾಡಿಕೊಟ್ಟಿದ್ರು. ಅದಾದಮೇಲೆ ಈಗ ಒಂದು ಕೋಟಿ ರೂಪಾಯಿ ಕೆಲಸನ ನಾವು ಇದು ಮಂಜೂರು ಮಾಡಿಸಿದ್ದಾರೆ. ಅದು ಈಗ ಶಾ ಮಂತ್ರಿಗಳು ಕರ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ಶಾಸಕರು ಕಾಯ್ಕೊಂಡಿದ್ದಾರೆ. ಇಡೀ ನಮ್ಮ ಟೋಟಲ್ ಆಗಿ ಒಂದು ಹದಿನೈದು ಕೋಟಿ ರೂಪಾಯಿ ನಮ್ಮ ತಾಲೂಕಿಗೆ ಮೈನಾರಿಟಿಯಿಂದ ಕೆಲಸ ಒಂದು ಅಪ್ರೂವ್ ಆಗಿದೆ. ಅದರ ಜೊತೆ ಜೊತೆಯಲ್ಲಿ ಈ ಸೊಂಡೆಕೊಪ್ಪ ಬೈಪಾಸ್ ಅಲ್ಲಿ ಒಂದ್ ಎರಡು ಕೋಟಿ ರೂಪಾಯಿ ಶಾದಿ ಮಹಲ್ಗೂ ಸಹ ಸ್ಯಾಂಕ್ಷನ್ ಮಾಡಿಸಿದ್ದಾರೆ ಶಾಸಕರು. ಆ ಕೆಲಸ ಮತ್ತೆ ಈ ಎಲ್ಲಾ ಕೆಲಸಗಳು ಶಾ ಮಂತ್ರಿಗಳ ಜೊತೆಯಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ ಸರ್.
ಸರ್, ಇವತ್ತು ನಿಮ್ಮೂರಲ್ಲಿ ಎಲ್ಲಿಂದ?
ನಮ್ಮ ಕಾಲೋನಿಲಿ ಮೂರು ಬೀದಿ ಇದೆ. ಈ ಮೂರು ಬೀದಿಗೂ ಸಹ ಚರಂಡಿ ವ್ಯವಸ್ಥೆ ಮಾಡೋದಕ್ಕೆ ಮತ್ತೆ ಒಂದೆರಡು ಬೀದಿಗೆ ಕಾಂಕ್ರೀಟ್ ವ್ಯವಸ್ಥೆಗೋಸ್ಕರ ಐವತ್ತು ಲಕ್ಷ ಅನುದಾನಗಳು ಬಿಡುಗಡೆ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಆ ಮೂರು ಬೀದಿ ಕೆಲಸನೂ ಮುಗಿಯುತ್ತೆ ಸರ್ ಇದರಲ್ಲಿ.
ಇವಾಗ ಶಾಸಕರು ಹಲವಾರು ಅರ್ಜಿಗಳನ್ನ ಕೊಟ್ರು, ಯಾವ್ಯಾವ ಕೆಲಸ ಮುಖ್ಯವಾಗಿ ಆಗ್ಬೇಕು ಸರ್ ಇವಾಗ?
ಈಗ ಕೆಲಸ ಅದ್ರೊಳಗಡೆ ಏನು ಅಂತ ಹೇಳಿದ್ರೆ, ಇಲ್ಲಿ ಒಂದೆರಡು ಮಾರಮ್ಮನ ದೇವಸ್ಥಾನ ಹತ್ರ ಒಂದು ಮೈಮಾಸ್ ಕೇಳಿದ್ದಾರೆ. ಇಲ್ಲಿ ರೋಡ್ ಹತ್ರ ಒಂದು ಹೈವೇಗೆ ಒಂದು ಹೈ ರೋಡ್ ಈ ರೋಡ್ಗೆ ಹೈಮಾಸ್ ಲೈಟ್ ಅಂತ ಕೇಳಿದ್ದಾರೆ.
ಐಮಸ್ತಿ
ಈ ಎರಡು ಲೈಟ್ ಜೊತೆಯಲ್ಲಿ ಒಂದು ವಾಟರ್ ಫಿಲ್ಟರ್ ಒಂದು ಆಲ್ರೆಡಿ ಒಂದು ಮಾಡಿಸಿದ್ದಾರೆ. ಇನ್ನೊಂದು ಮಾಡಿಸೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ರಾಮ್ಕೋಯಿಂದ ಒಂದು ಮಾಡಿಸ್ಕೊಟ್ಟಿದ್ದಾರೆ ಆಲ್ರೆಡಿ. ಇದು ಇನ್ನೂ ಪೂಜೆ ಆಗಿಲ್ಲ ಅದು. ಅದ್ರ ಜೊತೆಯಲ್ಲಿ ದೊಡ್ಡ ಊರಾಗಿರೋದ್ರಿಂದ ಇನ್ನೊಂದು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಎಲ್ಲ ಕೆಲಸಗಳನ್ನು ಹಂತ ಹಂತವಾಗಿ ಎಲ್ಲ ಕಾಮಗಾರಿನ ನಾನು ಮುಗಿಸ್ತೀನಿ ಅಂತ ಹೇಳಿದ್ದಾರೆ ಸರ್.
ಒಟ್ಟಾರೆ ಶಾಸಕರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಒಟ್ಟಾರೆ ಇಂಥ ಶಾಸಕರು ಪಡೆದಿರೋದು ನಮ್ಮ ಕ್ಷೇತ್ರದ ಜನಗಳು ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ತಮ್ಮ ಹೆಸರು ಸರ್?
ಕಲೀಮುಲ್ಲಾ, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಅಗಳಕುಪ್ಪೆಯ ಮಾಜಿ ಅಧ್ಯಕ್ಷರಾದ ಎಲ್ ಎಸ್ ಪ್ರಕಾಶ್ ಮಾಹಿತಿಯನ್ನು ನೀಡಿ, ನಮ್ಮ ಗ್ರಾಮದ ಕುಂದುಕೊರತೆಗಳನ್ನು ಸಹ ಶಾಸಕರ ನಡೆಗೆ ಹಳ್ಳಿಯೆಡೆಗೆ ಎಂಬ ಕಾರ್ಯಕ್ರಮದ ಅಭಿಯಾನದ ಅಡಿ ಹಲವಾರು ಮಾಹಿತಿಯನ್ನು ಸಂಗ್ರಹಿಸಿದ್ದು ಉತ್ತಮವಾದಂತಹ ವೇದಿಕೆಯಾಗಿದೆ ಎಂದು ಪ್ರಕಾಶ್ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಜನರ ಅಹವಾಲನ್ನು ಎನ್ ಶ್ರೀನಿವಾಸ್ ನೆರವೇರಿಸಿದರು. ಇನ್ನು ಊರಿನ ಗ್ರಾಮ ದೇವತೆ ದೇವಾಲಯಕ್ಕೂ ಸಹ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅಗಳಕುಪ್ಪೆ ಗೋವಿಂದರಾಜು, ಅಂಚೆಮನೆ ಪ್ರಕಾಶ್, ಕಲೀಮುಲ್ಲಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಗಳಕುಪ್ಪೆಯ ಶೋಭಾ, ಉಪಾಧ್ಯಕ್ಷೆ ಲಕ್ಷ್ಮೀದೇವಿ, ರಾಮಾಂಜನೇಯ ಲಕ್ಕೂರು ಹಾಗೂ ಪ್ರಭಾರ ಪಿಡಿಒ ಉಮಾಶಂಕರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವನಿತಾ, ಗಂಗಮ್ಮ, ಮೊಬಿನ್ ತಾಜ್, ಶಿವಕುಮಾರ್, ಹೊಸಳ್ಳಯ್ಯ, ದಿನೇಶ್ ನಾಯ್ಕ್, ಮನುಪ್ರಸಾದ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹನುಮಂತರಾಜು, ಸುರೇಶ್, ಮುಖಂಡರುಗಳಾದ ನಾರಾಯಣ್, ನಯಾಸ್ ಖಾನ್, ಸಿದ್ದರಾಜು, ರವಿಕುಮಾರ್, ಮಾಚನಹಳ್ಳಿ ರಾಘು, ದೇವರಾಜು, ಚಿಕ್ಕಣ್ಣ ಮತ್ತಿತರರು ಇದ್ದರೆ, ಇನ್ನು ಗ್ರಾಮದ ಲಕ್ಕೂರು ಗ್ರಾಮದ ಹಲವಾರು ಅಲ್ಪಸಂಖ್ಯಾತ ಮುಖಂಡರು ಹಾಜರಿದ್ದರು. ಇನ್ನು ಈ ಸಂದರ್ಭದಲ್ಲಿ ಜೈ ಹಿಂದ್ ಹೋಟೆಲ್ನ ಸೈಯದ್ ಸಹೀದ್ ಸೇರಿದಂತೆ ಕಲೀಮುಲ್ಲಾ ಸೇರಿದಂತೆ ಊರಿನ ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಲಕ್ಕೂರು ಗ್ರಾಮದ ಹಲವಾರು ಬಾಂಧವರು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಜನರ ಸಮಸ್ಯೆಗಳನ್ನು ಶಾಸಕ ಎನ್ ಶ್ರೀನಿವಾಸ್ ಈ ಸಂದರ್ಭದಲ್ಲಿ ಆಲಿಸಿದರು. ನಂತರ ಮಾಧ್ಯಮಗಳಿಗೆ ಸ್ಥಳೀಯ ಸಮಸ್ಯೆಗಳಾದಂತಹ ಹಲವಾರು ಸಮಸ್ಯೆಗಳು ಹಾಗೂ ಚಿರತೆ ಉಪಟಳದ ಬಗ್ಗೆ ಮತ್ತು ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದು ಹೀಗಿದೆ.
ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯ ಏನಿಲ್ಲ ನನಗೆ ತಿಳಿದ ಮಟ್ಟಿಗೆ. ನನ್ನ ತಾಲೂಕಿನಲ್ಲಿ ಯಾರೇ ನಿರ್ಲಕ್ಷ್ಯ ವಹಿಸಿದ್ರು ಅದಕ್ಕೆ ಅವಕಾಶ ಇರೋದಿಲ್ಲ. ಅದು ನಿಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಚಿರತೆ ಹಾವಳಿ ಜಾಸ್ತಿ ಆಗ್ತಾ ಇದೆ, ಮರಿಗಳು ಹಾಕೊಂಡ್ಬಿಟ್ಟಿದೆ. ಸಹಜವಾಗಿ ಅದು ಆಹಾರ ಹುಡ್ಕೊಂಡು ಊರುಗಳ ಒಳಗಡೆ ಪ್ರವೇಶ ಮಾಡ್ತಕ್ಕಂಥ, ಊರುಗಳ ಅಕ್ಕಪಕ್ಕದಲ್ಲಿ ಓಡಾಡ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂದಿದೆ. ಅರಣ್ಯಾಧಿಕಾರಿಗಳಿಗೆ ಈಗಾಗಲೇ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದೀನಿ. ಆದಷ್ಟು ಬೇಗ ಅದೆಲ್ಲದಕ್ಕೂ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ಏನೆಲ್ಲ ಅರಣ್ಯ ಅರಣ್ಯ ಇಲಾಖೆಯಿಂದ ನಾವು ಆ, ನಾಗರಿಕರಿಗೆ ರಕ್ಷಣೆ ಕೊಡ್ಬೋದು, ಅದನ್ನ ಕೊಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ.
ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ತೆಗೆದು ಜೊತೆ K K Noor Ram, Kadamba Khadga news, Lakkur, Dabaspete.
ಅವಕಾಶ ಕೊಡ್ತೀವಿ ಹಂಗೇನೆ ಅಲ್ಲಿ.
ಈಗ ನಡೆದಿರಿ ನೀವು ತಾಲೂಕ್ ಪಂಚಾಯತ್ ತಾಲೂಕ್ ಪಂಚಾಯತಿ ಮಾಡ್ತೀನಿ, ಮಾಡಿಸ್ತೀನಿ, ಮಾಡಿಸ್ತೀನಿ, ಅನೌನ್ಸ್ ಮಾಡ್ತೀನಿ.